ರಾಜರಾಜೇಶ್ವರಿ ನಗರ ಕ್ಷೇತ್ರದ ವ್ಯಾಪ್ತಿಯಲ್ಲಿ DK Suresh ಅಬ್ಬರದ ಪ್ರಚಾರವನ್ನು ಮಾಡ್ತಾ ಇದ್ದಾರೆ. ಯಶವಂತಪುರದಲ್ಲಿ ಸಹೋದರನ ಪರವಾಗಿ DK Shivakumar ಕೂಡ ಪ್ರಚಾರದಲ್ಲಿ ಭಾಗಿಯಾಗಿದ್ದಾರೆ. ಗೋಲ್ಡನ್ ಗ್ರ್ಯಾಂಡ್ ಅಪಾರ್ಟ್ಮೆಂಟ್ ನಿವಾಸಿಗಳ ಜೊತೆ DCM ಮಾತುಕತೆಯನ್ನು ಮಾಡ್ತಾ ಇದ್ದಾರೆ. ಯಶವಂತಪುರದಲ್ಲಿರುವ ಗೋಲ್ಡನ್ ಗ್ರ್ಯಾಂಡ್ ಅಪಾರ್ಟ್ಮೆಂಟ್ ಅದು. ಈ ಗೋಲ್ಡನ್ ಗ್ರ್ಯಾಂಡ್ ಅಪಾರ್ಟ್ಮೆಂಟ್ನ ನಿವಾಸಿಗಳ ಜೊತೆ DCM DK Shivakumar ಚರ್ಚೆ ಮಾಡ್ತಾ ಇದ್ದಾರೆ. ಈ ಬಾರಿಯ ಲೋಕಸಭೆ ಚುನಾವಣೆಯಲ್ಲಿ DK Suresh ಪರವಾಗಿ ಮತ ಹಾಕಬೇಕು, ಮತ್ತೊಮ್ಮೆ DK Suresh ಅವರನ್ನು ಗೆಲ್ಲಿಸಿ ಲೋಕಸಭೆಗೆ ಕಳಿಸಬೇಕು ಎನ್ನುವ ನಿಟ್ಟಿನಲ್ಲಿ ಮತಯಾಚನೆ ಮಾಡಿದ್ದಾರೆ.
ಒಂದ್ಸತಿ 50,000 ಸೋತರು, ಲಾಸ್ಟ್ ಟೈಮ್ ಬರೀ 10,000 ಸೋತರು. ನಿಮ್ಮಂತೆಲ್ಲ ವಿದ್ಯಾವಂತರು, ಬುದ್ಧಿವಂತರು ಆ ಹೆಣ್ಮಗಳು ಕೈ ಹಿಡಿದಿದ್ರೆ ಇವತ್ತು ನಿಮ್ಮ ಪರವಾಗಿ ನಿಮ್ಮ ಧ್ವನಿಯಾಗಿ ಇವೆಲ್ಲ ಆಟೋಮೆಟಿಕ್ಕಾಗಿ ಕೆಲಸ ಆಗೋಗ್ತಿತ್ತು. ಇವೆಲ್ಲ MLA ಮಾಡುವಂಥ ಕೆಲಸ ಇವೆಲ್ಲ. MLA ಇದ್ರ ಬಗ್ಗೆ ಏನು ಕಾಳಜಿ ವಹಿಸಿದ್ರು ಬಿಟ್ಟರು ಹೊರತೊಳಗೆ ನಿಮ್ಮ ಪ್ರಾಬ್ಲಮ್ ಅಂತೂ ಸಾರ್ಟ್ ಔಟ್ ಆಗಲಿಲ್ಲ. ಈಗ ನಾನು ಬಂದಿರೋದು ನಮ್ಮ DK ಸುರೇಶ್ಗೆ, ನನ್ನ ಬ್ರದರ್ಗೆ ಸಹಾಯ ಮಾಡಿ ಅಂತ. ನಿಮ್ಮ ಕೆಲಸ ಆಗಬೇಕು, ಯಾರು ಮಾಡ್ತಾರೆ? ಸರ್ಕಾರ ಮಾಡಬೇಕು. ಡೆಲ್ಲಿಲಿರೋರು ಯಾರು ಬಂದು ನಿಮ್ಮ ಕೆಲಸ ಮಾಡೋಕ್ಕಾಗಲ್ಲ. ಆಗ್ತದಾ? ನಿಮ್ಮ ರೋಡಿನ ಸಮಸ್ಯೆ ಇರ್ಬೋದು, ನಿಮ್ಮ ಈ ಹ್ಯಾಂಡ್ ಓವರ್ ಸಮಸ್ಯೆ. One thing I would like to assure you, ಎಷ್ಟು ಮನೆ ಇದೆ ಇಲ್ಲಿ? 500 ಇದೆ. ನಾನು ಪಕ್ಕದಲ್ಲಿ ಇನ್ನ ಸಂಜಯ್ ನನ್ಗೆ ಗೊತ್ತು ಆತ. ಇದನ್ನ ನಿಮಗೆ ಹ್ಯಾಂಡ್ ಓವರ್ ಮಾಡೋವರೆಗೂ ಒಂದು ಆಕ್ಯುಪೆನ್ಸಿ ಸರ್ಟಿಫಿಕೇಟ್ ಕೊಡೋದಿಲ್ಲ. ಆದರೆ ಒಂದು ಕಂಡೀಷನ್, ನೀವೆಲ್ಲ ಸೇರಿ DK ಸುರೇಶ್ಗೆ ಪ್ರತಿ ಮನೆಗೂ ಯಾರು ಇಲ್ಲಿ ಬಂದಿಲ್ಲ ಅವ್ರ ಹತ್ರನೂ ಮಾತಾಡಿ, ಇಲ್ಲೇನು 1500 ಓಟ್ ಇದೆ ಅಂತ ಹೇಳ್ತೀರಿ, ಆ ಓಟನ್ನ ಹಾಕ್ಸ್ಬಿಟ್ಟು ನಮ್ಮ ಗ್ಯಾರಂಟಿ ನಾವು ಮಾಡಿದ್ದೀವಿ, ನಿಮ್ಮ ಗ್ಯಾರಂಟಿ ಏನು ಹೇಳ್ತೀರಂತ ನೀವು ನನ್ನ ಇಲ್ಲಿ ಕರೆಸ್ಬೇಕು. ಆಗ್ಬೋದಾ? ನಮ್ಮ ರವಿಯವರು ಬಾರ್ಟರ್ ಸಿಸ್ಟಮ್ ಅದಾರೆ. ಇದು ನಮ್ಮ ಮ್ಯೂಚುವಲ್ ಅಗ್ರಿಮೆಂಟ್ ಇದು. ನಾನು ಕೇಳುತ್ತಿಲ್ಲ, ನನಗೂ ಹಕ್ಕಿದೆ ತಾನೆ, ನಿಮ್ ಕೆಲಸ ಮಾಡ್ತೀನಿ ಅಂತ. ಇನ್ ಯಾರು ಬೇರೆಯವ್ರು ಮಾಡೋದಿದ್ರೆ ಬೇಕಾದ್ರೆ ಅವ್ರ ಕೈಲಿ ಮಾಡಿಸ್ಕೊಡ್ತೀನಿ, ನಮ್ದೇನು ಅಭ್ಯಂತರ ಇಲ್ಲ. ಈಗ ಬೆಂಗಳೂರಿಗೆ ಕಾವೇರಿ ನೀರು ನಾನು ಕೊಡಕ್ಕಾಗ್ತದ, ಯಾರು ಕೊಡಕ್ಕಾಗ್ತದೆ? ನಾನು ಸ್ಪೆಷಲ್ ಆಗಿ ರಾಜರಾಜೇಶ್ವರಿ ನಗರ ಸೌತು ಆನೇಕಲ್ಗೆ ಎಷ್ಟು ನಾನು ಪಂಪ್ ಮಾಡಿಸ್ತಾ ಇದ್ದೀನಿ ಅಂತ ನನಗೆ ಗೊತ್ತಿದೆ. ಬೆಂಗಳೂರಲ್ಲಿ ಎಲ್ಲರಿಗೂ ಸಹಾಯ ಮಾಡಬೇಕು. 7,000 ಬೋರ್ವೆಲ್ಲು ಡ್ರೈ ಆಗ್ಬಿಟ್ಟಿದೆ, 7,000 ಬೋರ್ವೆಲ್. ಇನ್ನೊಂದು ಈ ರೋಡ್ನ ಓಪನ್ ಮಾಡಿ ಕೆಳಗಡೆ ಅಂಡರ್ ಪಾಸ್ ಮಾಡಬೇಕು. ಒಂದ್ಸತಿ 50,000 ಸೋತರು, ಲಾಸ್ಟ್ ಟೈಮ್ ಬರೀ 10,000 ಸೋತರು. ನಿಮ್ಮಂತೆಲ್ಲ ವಿದ್ಯಾವಂತರು, ಬುದ್ಧಿವಂತರು ಆ ಹೆಣ್ಮಗಳು ಕೈ ಹಿಡಿದಿದ್ರೆ ಇವತ್ತು ನಿಮ್ಮ ಪರವಾಗಿ ನಿಮ್ಮ ಧ್ವನಿಯಾಗಿ ಇವೆಲ್ಲ ಆಟೋಮೆಟಿಕ್ಕಾಗಿ ಕೆಲಸ ಆಗೋಗ್ತಿತ್ತು.
ಇವೆಲ್ಲ MLA ಮಾಡುವಂಥ ಕೆಲಸ ಇರಲ್ಲ. MLA ಇದ್ರ ಬಗ್ಗೆ ಏನು ಕಾಳಜಿ ವಹಿಸಿದ್ರು ಬಿಟ್ಟರು, ಕೊಡುಗೆ ನಿಮ್ಮ ಪ್ರಾಬ್ಲಮ್ ಅಂತೂ ಸಾರ್ಟ್ ಔಟ್ ಆಗಲಿಲ್ಲ. ಈಗ.